ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಹತ್ತು. ಲೇಖಕರು ಕೈಸರ್ ಜಹಾ. ಚಾಂದಿನಿ ಫೇಸ್ ಪ್ಯಾಕನ್ನು ತೆಗೆದವಳು ಪಾರ್ಲರ್ ಅವರಿಗೆ ಕಾಲ್ ಮಾಡಿ ಬರುವುದಕ್ಕೆ ಹೇಳುವಳು. ಹಾಗೆಯೇ ಪ್ರತೀಕನನ್ನು ಎಬ್ಬಿಸಿ ಸ್ನಾನಕ್ಕೆ ಹೋಗಲು ಹೇಳಿ ತಾನು ನೇರಳೆ ಬಣ್ಣದ ಲೆಹೆಂಗಾ ಹಾಕಿ ಅದಕ್ಕೆ ಒಪ್ಪುವಂತೆ ಬಿಳಿ ಬಣ್ಣದ ಡೈಮಂಡ್ ಸೆಟ್ ಧರಿಸಿ ಅಪ್ಸರೆಯಂತೆ ಕಂಗೊಳಿಸುವಳು. ಪ್ರತೀಕ್ ಸಹ ಅವಳಿಗೆ ಹೊಂದಿಕೊಳ್ಳುವಂತೆ ಅದೇ ಬಣ್ಣದ ಸೂಟನ್ನು ಧರಿಸುವನು. ರೆಡಿಯಾದ ಇಬ್ಬರು ಕೆಳಗೆ ಬಂದಾಗ ಅವರಿಬ್ಬರನ್ನು ನೋಡಿದ ಶರ್ಮಿಳಾ, ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀಯಾ ಚಾಂದಿನಿ, ಇದು ನಿಮ್ಮ ತಾಯಿ ಮನೆಯಲ್ಲಿ ಕೊಡಿಸಿದ್ದಾ ಎಂದು ಡೈಮಂಡ್ ನೆಕ್ಲೆಸನ್ನು ಹಿಡಿದು ಕೇಳಿದಾಗ, ಇಲ್ಲ ಆಂಟಿ, ನಿನ್ನೆ ಈ ಲೆಹೆಂಗಾ ತಗೊಂಡ ಮೇಲೆ ಇದನ್ನು ಪ್ರತೀಕ್ ಕೊಡಿಸಿದ್ದು ಎನ್ನುತ್ತಾಳೆ. ಸಿಟ್ಟಾದ ಶರ್ಮಿಳಾರವರು, ಯಾಕೋ ಪ್ರತೀಕ್ ಹೇಳಲೇ ಇಲ್ಲ ನನಗೆ, ಹೇಳೋದು ಹೋಗಲಿ, ತಂದ ಮೇಲೆ ತೋರಿಸಲೇ ಇಲ್ಲವಲ್ಲ. ಅದು ಮಮ್ಮಿ, ನನಗೆ ನೆನಪಾಗಲಿಲ್ಲ. ಓಹೋ, ದುಡ್ಡು ಎಲ್ಲಿಂದ ಬಂತು? ಅದು ಏನು ಹೇಳದು, ನನ್ನ ಫ್ರೆಂಡ್ ಹತ್ತಿರ ಇಸ್ಕೊಂಡಿದ್ದೀನಿ, ಪಿ ಎಫ್ದು ಅಡ್ವಾನ್ಸ್ ಅಮೌಂಟ್ಗೆ ಅಪ್ಲೈ ಮಾಡಿದ್ದೀನಿ, ಆಮೇಲೆ ಬಂದ ಮೇಲೆ ಅವನಿಗೆ ವಾಪಸ್ ಕೊಡ್ತೀನಿ ಎಂದಾಗ ಸಿಟ್ಟಾದವರು, ನಿಜವಾಗಲೂ ನಿನಗೆ ಎಲ್ಲೋ ತಲೆ ಕೆಟ್ಟಿದೆ ಕಣೋ, ಸೇವಿಂಗ್ಸ್ ದುಡ್ಡನ್ನು ಯಾರಾದರೂ ಹೀಗೆ ಖರ್ಚು ಮಾಡುತ್ತಾರಾ? ಅದು ಸರಿ, ಈ ಲೆಹೆಂಗಾಗೆ ಎಷ್ಟು ಕೊಟ್ಟೆ? ಆಂಟಿ, ಅಷ್ಟಕ್ಕೆಲ್ಲ ಯಾಕೆ ಕೂಗಾಡ್ತೀರಾ, ಲೆಹೆಂಗಾಗೆ ಎಂಬತ್ತು ಸಾವಿರ ಅಷ್ಟೇ. ಅಷ್ಟಕ್ಕೂ ನೆಕ್ಲೆಸ್ ಈಗ ನನ್ನ ಕೊರಳಿನಲ್ಲಿ ಇದ್ದರೂ ಏನಾಗುತ್ತೆ, ಇಲ್ಲೇ ಸೇವಿಂಗ್ಸ್ ಅಂತ ಅಂದುಕೊಳ್ಳಿ ಎಂದಾಗ ಇನ್ನೂ ಸಿಟ್ಟಾಗುವರು ಶರ್ಮಿಳಾ. ಆಗ ಜನಾರ್ದನ್ ಅವರು, ಇದೊಂದು ಸಲ ಹೀಗೆ ಮಾಡಿದ್ದೀಯಾ, ಹಾಗಂತ ಪದೇ ಪದೇ ಮಾಡಬೇಡ ಎಂದು ಹೇಳಿದಾಗ ಸರಿ ಎಂದು ತಲೆ ಅಲ್ಲಾಡಿಸುವನು ಪ್ರತೀಕ್. ಸೀಮಾ ಸರಿತಾ ಸಹ ರೆಡಿಯಾಗಿ ಬರುವರು. ಸೀಮಾ ರೆಡಿಯಾದರೂ ಮುಖದ ಮೇಲೆ ಕಳೆ ಇಲ್ಲವೆಂಬಂತೆ ಬೇಜಾರಾಗಿ ಬರುವಳು. ಒಂದು ಕಾರಿನಲ್ಲಿ ಪ್ರತೀಕ್ ಮತ್ತು ಚಾಂದಿನಿ ಹೋಗುವರು. ಇನ್ನೊಂದು ಬಾಡಿಗೆಯ ಕಾರಿನಲ್ಲಿ ಜನಾರ್ದನ್ ಮತ್ತು ಉಳಿದವರು ಹೋಗುವರು. ಇತ್ತ ಕಡೆ ಕಾವ್ಯ ತನ್ನ ತಾಯಿ ತಂದಿದ್ದ ಲೈಟ್ ಪಿಂಕ್ ಬಣ್ಣದ ಲೆಹೆಂಗಾವನ್ನು ಹಾಕಿ ಲೈಟಾಗಿ ತಾನೇ ಮೇಕಪ್ ಮಾಡಿಕೊಂಡಿರುವಳು. ಆರ್ಯನ್ ಸಹ ಅದೇ ಬಣ್ಣದ ಸೂಟ್ ಅನ್ನು ಧರಿಸಿ ರೆಡಿಯಾಗಿ ಕನ್ನಡಿ ಮುಂದೆ ನಿಂತಾಗ ಅವನ ಹಿಂದೆಯೇ ಕಾವ್ಯ ಬಂದು ನಿಲ್ಲುವಳು. ಆಗ ಆರ್ಯನ್, ರೀ ನನಗೆ ಈ ಕಲರ್ ಚೆನ್ನಾಗಿ ಕಾಣಿಸುತ್ತಾ ಎಂದು ಕೇಳಿದಾಗ, ನೀವೇ ಅಷ್ಟು ಚೆನ್ನಾಗಿದ್ದೀರಾ ಅಂದ ಮೇಲೆ ನಿಮಗೆ ಈ ಕಲರ್ ಚೆನ್ನಾಗಿ ಕಾಣಿಸಲ್ವಾ ಆರ್ಯನ್ ಹೇಳಿ? ನೀವು ಸರಿಯಾಗಿ ನೋಡಿದರೆ ಈ ಕಲರ್ ಮತ್ತೆ ನಮ್ಮ ಈ ಜೋಡಿನೂ ಚೆನ್ನಾಗಿಯೇ ಕಾಣಿಸುತ್ತೆ ಎಂದು ಕನ್ನಡಿಯಲ್ಲಿ ಅವನನ್ನು ನೋಡಿಕೊಂಡು ಹೇಳಿದಾಗ ಒಂದು ಸಲ ನೋಡಿದವನು, ನೀವು ರೆಡಿಯಾಗಿದ್ದರೆ ನಡೀರಿ ಹೋಗೋಣ ಎಂದು ಹೇಳಿದಾಗ ತನು ತಾನು ರೆಡಿಯಾದೆ ಎಂದು ಹೇಳಿ ಹೊರ ಹೋಗುವಳು. ಅವಳು ಹೋದ ನಂತರ ತನ್ನ ಬಿಂಬವನ್ನು ಕನ್ನಡಿಯಲ್ಲಿ ನೋಡಿಕೊಂಡವನು ಕಾವ್ಯ ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡು ನಗುವನು. ಕಾವ್ಯಾಳನ್ನು ನೋಡಿದ ಜಾನಕಿ, ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀಯಾ, ಸಿಂಪಲ್ ರೆಡಿಯಾಗಿದ್ದೀಯಲ್ಲಮ್ಮ, ಸ್ವಲ್ಪ ಹೆವಿ ಒಡವೆ ಹಾಕಬೇಕಿತ್ತು. ಆಂಟಿ, ನನಗೆ ಹೆವಿ ಒಡವೆ ಇಷ್ಟ ಆಗಲ್ಲ, ಅದಕ್ಕೆ ಸಿಂಪಲ್ ಹಾಕಿದ್ದೀನಿ. ನೋಡು ಕಾವ್ಯ, ಇದು ನಿಮ್ಮ ರಿಸೆಪ್ಷನ್, ಇದರಲ್ಲಿ ನೀನು ಹಾಕಲಿಲ್ಲ ಅಂದರೆ ನೋಡಿದವರು ಏನು ಅಂದುಕೊಳ್ಳಲ್ಲ ಹೇಳು, ಅದಕ್ಕೆ ಇವತ್ತು ಒಂದು ದಿನ ಹಾಕು ಎಂದಾಗ ಸರಿ ಎಂದು ಪುನಃ ರೂಮಿಗೆ ಹೋದವಳು ಹಾಕಿದ್ದ ಲಾಂಗ್ ಹಾರದ ಜೊತೆ ಮತ್ತೊಂದು ನೆಕ್ಲೆಸ್ ಹಾಕಿ ಸಣ್ಣ ಜುಮುಕಿಯನ್ನು ತೆಗೆದು ದೊಡ್ಡ ಜುಮುಕಿಯನ್ನು ಹಾಕುವಳು. ತಲೆಯ ಕೂದಲನ್ನು ನೇರವಾಗಿ ಚ ಬಾಚಿ ಹಾಗೆಯೇ ಫ್ರೀಯಾಗಿ ಬಿಟ್ಟು ಹಣೆಗೆ ಬೈತಲೆ ಬೊಟ್ಟನ್ನು ಹಾಕುವಳು. ಅವಳನ್ನು ಗಮನಿಸುತ್ತಿದ್ದ ಆರ್ಯನ್, ಈಗ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ದೀರಾ ಎಂದಾಗ thanks ಎಂದವಳು ತನ್ನ ಮೊಬೈಲ್ ಫೋನನ್ನು ತೆಗೆದುಕೊಂಡು ನಾವಿಬ್ಬರೂ ಒಂದು ಸೆಲ್ಫಿ ತೆಗೆದುಕೊಳ್ಳೋಣ ಎಂದಾಗ ಸರಿ ಎಂದು ನಿಲ್ಲುವನು. ಕಾವ್ಯ ತನ್ನ ಫೋನಿನಲ್ಲಿ ತಮ್ಮಿಬ್ಬರ ಕೆಲವೊಂದು ಸೆಲ್ಫಿಯನ್ನು ಸೆರೆ ಹಿಡಿಯುವಳು. ಅಶ್ವಿನಿ ಸಹ ಪಿಂಕ್ ಲೆಹೆಂಗಾವನ್ನು ಹಾಕಿ ರೆಡಿಯಾಗಿ ಬರುವಳು. ಎಲ್ಲರೂ ಸೇರಿ ಬಾಡಿಗೆಯ ಕಾರಿನಲ್ಲಿ ಮದುವೆ ಹಾಲಿಗೆ ಹೋಗುವರು. ಗತಕಾಲದ ಕತೆ. ಪ್ರತೀಕ್ ಮದುವೆಯಾಗಲು ಹೊರಟಿರುವ ಕಾವ್ಯಾಳ ತಂಗಿ ಚಾಂದಿನಿ. ಅವಳು ಹೋದ ದಾರಿಯನ್ನೇ ನೋಡುತ್ತಾ ನಿಂತಿದ್ದ ಆರ್ಯನ್ ನಗುವನು. ಹಾಗಿದ್ದರೆ ನನಗೆ ಇನ್ನೂ ಸುಲಭ ಆಗುತ್ತೆ, ಒಂದು ಸಲ ಪ್ರತೀಕ್ ಮದುವೆ ಮುಗಿಯಲಿ, ಆಮೇಲೆ ಅವನ ಹತ್ತಿರಾನೇ ಮಾತನಾಡುತ್ತೇನೆ, ಏನಾದರೂ ಮಾಡುತ್ತಾನೆ ಅವನು ಎಂದು ತನ್ನ ಮನಸ್ಸಿನ ಆಲೋಚನೆಗಳಿಗೆ ತಾನೇ ನಗುವನು. ಆ ದಿನ ಚಾಂದಿನಿಯ ಹಿಂದೆ ಹಿಂದೆ ಹೋಗುವುದು, ಅವಳನ್ನು ರೇಗಿಸುವುದು ಮಾಡುವನು ಆರ್ಯನ್. ಚಾಂದಿನಿಗೆ ಅವನ ಮೇಲೆ ಯಾವುದೇ ರೀತಿಯ ಭಾವನೆಗಳೂ ಇರುವುದಿಲ್ಲ. ಅವನು ರೇಗಿಸುವುದು, ಅವಳ ಹಿಂದೆ ಸುತ್ತುವುದು, ಅವನು ಸಹ ಎಲ್ಲ ಬೇರೆ ಹುಡುಗರ ರೀತಿ ಎಂದು ತಿಳಿಯುವಳು. ಇತ್ತ ಕಡೆ ಪ್ರತೀಕ್ ಕಾವ್ಯಾಳನ್ನು ನೋಡುವುದು ಬಿಟ್ಟು ಪದೇ ಪದೇ ಚಾಂದಿನಿಯನ್ನೇ ನೋಡುವನು. ಸೌಂದರ್ಯದಲ್ಲಿ ತನ್ನ ಅಕ್ಕನಿಗಿಂತ ಒಂದು ಪಟ್ಟು ಹೆಚ್ಚಿದ್ದ ಚಾಂದಿನಿ ಪ್ರತೀಕ್ ಮತ್ತು ಆರ್ಯನ್ ಮನದಲ್ಲಿ ತನ್ನ ಸೌಂದರ್ಯದಿಂದ ಮನೆ ಮಾಡಿರುವಳು. ಒಟ್ಟಿನಲ್ಲಿ ಅಣ್ಣ ತಮ್ಮ ಇಬ್ಬರೂ ಚಾಂದಿನಿ ವಿವಾಹವಾಗಲು ಬಯಸುತ್ತಿದ್ದರು.
ಹಳದಿ ಶಾಸ್ತ್ರ ಯಾವುದೇ ವಿಘ್ನವಿಲ್ಲದೆ ಮುಗಿಯುವುದು. ಹಾಗೆಯೇ ಮದುವೆಯ ದಿನ ಸಹ ಬರುವುದು. ಆ ದಿನ ಎರಡು ಮನೆಯಲ್ಲಿ ಮದುವೆಯ ಸಂಭ್ರಮ. ಮನೋಹರ್ ರವರು ಬೆಳಗ್ಗೆ ಬೇಗನೆ ಎದ್ದು ಮದುವೆ ಮಂಟಪಕ್ಕೆ ಹೋಗುವರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುಹೂರ್ತ ಇದ್ದ ಕಾರಣ ಎಲ್ಲರೂ ಬೇಗ ಬೇಗನೆ ತಯಾರಾಗುವರು. ತಯಾರಾದ ಸಂಗೀತಾರವರು ಮಂಟಪದಲ್ಲಿ ಮುಹೂರ್ತಕ್ಕೆ ತಯಾರಿ ನಡೆಸುವ ಸಲುವಾಗಿ ತಾವು ಚಾಂದಿನಿಯನ್ನು ಕರೆದುಕೊಂಡು ಮದುವೆಯ ಮಂಟಪಕ್ಕೆ ಹೋಗುವುದಾಗಿ ಹೇಳುತ್ತಾರೆ. ಆಗ ಚಾಂದಿನಿ ತಾನು ಬರುವುದಿಲ್ಲ, ತಾನು ಸಹ ಮ ಪಾರ್ಲರ್ಗೆ ಹೋಗಿ ರೆಡಿಯಾಗಿ ಬರುವುದಾಗಿ ಹೇಳಿದಾಗ ಅವಳನ್ನು ಗದರಿಸಿದವರು ತಮ್ಮ ಜೊತೆಯೇ ಕರೆದುಕೊಂಡು ಹೋಗುವರು. ಹಾಗೆಯೇ ಕಾವ್ಯ ಪಾರ್ಲರ್ನಿಂದ ತನ್ನ ಗೆಳತಿ ನೇಹ ಜೊತೆ ಬರಲಿ ಎಂದು ಹೇಳಿ ಹೋಗುವರು. ಸರಿ ಎಂದ ಕಾವ್ಯ ನೇಹ ಜೊತೆ ಪಾರ್ಲರಿಗೆ ಹೋಗುವಳು. ಪಾರ್ಲರಿಗೆ ಹೋದ ನೇಹ ಮತ್ತು ಕಾವ್ಯ ತಯಾರಾಗಿ ಕಾರಿನಲ್ಲಿ ಕುಳಿತು ಹೊರಟಾಗ ಕಾರಿನ ಡ್ರೈವರ್ ತಾನು ಬೇರೊಂದು ರಸ್ತೆಯಲ್ಲಿ ಬೇಗ ಹೋಗುತ್ತೇನೆಂದು ಜನರ ಓಡಾಟ ಇಲ್ಲದ, ಯಾವುದೇ ವಾಹನ ಮನೆಗಳಿರದ ದಾರಿಯಲ್ಲಿ ಕರೆದುಕೊಂಡು ಹೋಗುತ್ತಾನೆ. ಅಷ್ಟರಲ್ಲಿ ಮುಂದೆಯಿಂದ ಬಂದ ಮೂರು ಜನ ಕಾರಿಗೆ ಅಡ್ಡ ಬಂದು ನಿಲ್ಲಿಸುವರು. ಅವರಲ್ಲಿ ಒಬ್ಬನನ್ನು ನೋಡಿದ ಕಾವ್ಯ ಗಾಬರಿಯಾಗುವಳು. ನೇಹ, ಇವನು ಯಾಕೆ ಇಲ್ಲಿದ್ದಾನೆ, ಏನೇ ಮಾಡೋದು ಈಗ? ನನಗೂ ಗೊತ್ತಿಲ್ಲ ಕಣೆ, ಸುಮ್ಮನಿರು, ಭಯಪಡಬೇಡ ಎಂದು ಹೇಳುವಳು. ಆ ಮೂವರಲ್ಲಿ ಒಬ್ಬ ಚಾಕು ಹಿಡಿದು ಡ್ರೈವರ್ನನ್ನು ಕೆಳಗೆ ಇಳಿಯುವುದಕ್ಕೆ ಹೇಳುವನು. ಕೆಳಗೆ ಇಳಿದ ಡ್ರೈವರ್, ನಿಮ್ಮನ್ನು ಕೈ ಮುಗೀತೀನಿ, ನನಗೆ ಏನೂ ಮಾಡಬೇಡಿ, ನನಗೆ ಇಲ್ಲಿಂದ ಹೋಗಲು ಬಿಟ್ಟು ಬಿಡಿ, ನಿಮ್ಮ ದಮ್ಮಯ್ಯ ಅಂತೀನಿ, ಪ್ಲೀಸ್ ಎಂದು ಅಳುತ್ತಾ ಕೆಳಗೆ ಕೂರುವನು. ಅದರಲ್ಲಿ ಒಬ್ಬ, ಅಷ್ಟಕ್ಕೂ ನಮಗೆ ನಿನ್ನಿಂದ ಏನೂ ಬೇಕಾಗಿಲ್ಲ, ನೋಡು ಬಿಡುತ್ತೀನಿ, ಮುಚ್ಕೊಂಡು ಇಲ್ಲಿಂದ ಸೀದಾ ಮನೆಗೆ ಹೋದರೆ ಸರಿ, ಇಲ್ಲ ಅಂದರೆ. ಇಲ್ಲ, ಎಲ್ಲೂ ಹೋಗಲ್ಲ, ಸೀದಾ ಮನೆಗೆ ಹೋಗುತ್ತೇನೆ ಎಂದಾಗ ಸರಿ ಆಯಿತು ಹೋಗು. ನನ್ನ ಕಾರು? ನನ್ನ ನೀನು ಪೆದ್ದು ಅಂದುಕೊಂಡಿದ್ದೀಯಾ? ನಿನ್ನ ಕಾರು ಇಲ್ಲೇ ಇರುತ್ತೆ, ನೀನು ಮನೆಗೆ ಹೋಗಿ ಸಂಜೆ ಬಂದು ಇಲ್ಲಿಂದ ನಿನ್ನ ಕಾರನ್ನು ತಗೊಂಡು ಹೋಗು ಎಂದು ಕಾವ್ಯ ಮತ್ತು ನೇಹಾಳನ್ನು ಕೆಳಗಿಳಿಸಿ ಕಾರನ್ನು ಲಾಕ್ ಮಾಡಿ ಕೀಯನ್ನು ಅವನ ಕೈಗೆ ನೀಡುವನು. ಕಾರಿನ ಕೀ ಪಡೆದ ಡ್ರೈವರ್ ಬದುಕಿದೆನೋ ಬಿಟ್ಟೆನೋ ಎಂದು ಇಬ್ಬರು ಹುಡುಗಿಯರ ಬಗ್ಗೆ ಯೋಚಿಸದೆ ಓಡಿ ಹೋಗುವನು. ಕಾರಿನಿಂದ ಕೆಳಗಿಳಿದ ನೇಹ ಮತ್ತು ಕಾವ್ಯ ಭಯದಲ್ಲಿ ಬೆವರುವರು. ಇಬ್ಬರೂ ಕೈಕೈ ಹಿಡಿದುಕೊಂಡು ಭಯಕ್ಕೆ ನಡುಗುತ್ತಾ ನಿಲ್ಲುವರು. ನೇಹ ಮತ್ತು ಕಾವ್ಯಳನ್ನು ಅಡ್ಡ ಹಾಕಿ ತಡೆದವರು ಯಾರು? ಅವರಿಬ್ಬರ ಜೀವಕ್ಕೆ ಅಪಾಯವಿದೆಯೇ? ವೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.